Praise the Lord. Greetings to you all in the name of our Lord and Savior Jesus Christ. Today's Bible verse, Second Peter chapter two, verse nine. So the Lord knows how to rescue godly people from their trials and how to keep the wicked under punishment for the day of judgment. ಪೇತ್ರನು ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಕರ್ತನು ಭಕ್ತರನ್ನು ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೂ ದುರ್ಮಾರ್ಗಿಗಳನ್ನು ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾನುಭವದಲ್ಲಿ ಇಡುವುದಕ್ಕೂ ಬಲ್ಲವನಾಗಿದ್ದಾನೆ. ಇಂದಿನ ಈ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ ದೇವರ ಎರಡು ಕಾರ್ಯಗಳನ್ನು. ದೇವರು ಎರಡು ಕಾರ್ಯಗಳನ್ನು ಮಾಡಲಿಕ್ಕೆ ಬಲ್ಲವನಾಗಿದ್ದಾನೆ ಎನ್ನುವಂಥದನ್ನ ಇವತ್ತಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಒಂದು, ದೇವರು ತನ್ನ ಭಕ್ತರನ್ನು ಅಂದರೆ ಸನ್ಮಾರ್ಗದಲ್ಲಿ ನಡೆಯುವಂಥವರನ್ನು ಕಷ್ಟದೊಳಗಿಂದ ತಪ್ಪಿಸುವುದು ಹೇಗೆ ಎನ್ನುವಂಥದ್ದನ್ನ ಬಲ್ಲವನಾಗಿದ್ದಾನೆ ಎಂಬುದಾಗಿ. ಎರಡನೆಯ ಕಾರ್ಯ ಯಾವುದು ಎಂಬುದಾಗಿ ನಾವು ನೋಡುವುದಾದ್ರೆ, ದುರ್ಮಾರ್ಗಿಗಳನ್ನು ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾನುಭವದಲ್ಲಿ ಇಡುವುದಕ್ಕೆ ಆತನು ಬಲ್ಲವನಾಗಿದ್ದಾನೆ ಎಂಬುದಾಗಿ. ಹೌದು, ಯಾರು ದುರ್ಮಾರ್ಗಿಗಳಾಗಿರುತ್ತಾರೋ, ಕೆಟ್ಟ ಮಾರ್ಗದಲ್ಲಿ ನಡೆಯುವಂಥವರಾಗಿರುತ್ತಾರೋ, ದೇವರನ್ನ ಬಿಟ್ಟು ದೂರ ಇರುತ್ತಾರೋ ಅಂಥವರಿಗೆ ನ್ಯಾಯ ತೀರ್ಪಿನ ದಿನ ಒಂದು ಬರಲಿಕ್ಕಿದೆ ಪ್ರಿಯರೇ. ಆ ದಿನದ ತನಕ ಈ ದುರ್ಮಾರ್ಗಿಗಳನ್ನ ಶಿಕ್ಷೆಯ ಅನುಭವದಲ್ಲಿ ಇಡುವುದಕ್ಕೆ ದೇವರು ಬಲ್ಲಾತನಾಗಿದ್ದಾನೆ. ಇವತ್ತು ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೊ. ನೀನು ಯಾವ ಗುಂಪಿಗೆ ಸೇರಿಕೊಂಡಿದ್ದಿ? ನೀನು ದುರ್ಮಾರ್ಗದಲ್ಲಿ ನಡೆಯುವಂಥವನಾಗಿದ್ಯಾ ಅಥವಾ ದೇವರ ಭಕ್ತನಾಗಿ ನೀನು ಜೀವಿಸುತ್ತಾ ಇದೆಯಾ? ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ಇನ್ನೊಂದು ವಿಷಯವನ್ನ ಗ್ರಹಿಸಿಕೊಳ್ಳುತ್ತೇವೆ. ಅದು ಯಾವುದೆಂದರೆ, ದೇವರು ತನ್ನ ಭಕ್ತರಿಗೆ ಕಷ್ಟವೇ ಬರುವುದಿಲ್ಲ ಎನ್ನುವಂಥ ವಾಕ್ಯವನ್ನ ಇಲ್ಲಿ ತಿಳಿಸುತ್ತಾ ಇಲ್ಲ. ಆದರೆ ತನ್ನ ಭಕ್ತರಿಗೆ ಕಷ್ಟಗಳೊಳಗಿಂದ ತಪ್ಪಿಸುವನು, ಅಂದರೆ ಕಷ್ಟ ಬಂದಾಗ ಅದರಿಂದ ತಪ್ಪಿಸುವನು. ಕಷ್ಟ ಬರಲಾರದು ಎನ್ನುವುದಿಲ್ಲ ಪ್ರಿಯರೇ, ಆದರೆ ಕಷ್ಟ ಬಂದಾಗ ಆ ಕಷ್ಟದಿಂದ ದೇವರು ನಮ್ಮನ್ನ ಬಿಡುಗಡೆಗೊಳಿಸುತ್ತಾರೆ. ಈ ಲೋಕದಲ್ಲಿ ಹುಟ್ಟಿದ್ದೇವೆ ಅಂದ್ರೆ, ಮಾನವರಾಗಿದ್ದೇವೆ ಅಂದ್ರೆ ನಮ್ಮ ಜೀವಿತದಲ್ಲಿ ಕಷ್ಟಗಳು ಸಂಕಟಗಳು ಬರುವುದಂತೂ ಸಹಜ. ಆದರೆ ಆ ಕಷ್ಟದಿಂದ ಬಿಡಿಸ್ಲಿಕ್ಕೆ ದೇವರು ಇದ್ದಾರೆ ಪ್ರಿಯರೇ. ಆದುದರಿಂದ ನೀವು ಕಳವಳ ಪಡಬೇಡಿರಿ, ನೀವು ಚಿಂತೆ ಮಾಡಬೇಡಿರಿ. ನೀವು ಭಕ್ತರಾಗಿದ್ದುಕೊಂಡು ಸನ್ಮಾರ್ಗದಲ್ಲಿ ನಡೆಯುವಂಥವರಾಗಿದ್ದಾಗ್ಯೂ ಕೂಡ ನಿನ್ನ ಜೀವಿತದಲ್ಲಿ ಕಷ್ಟ ಬಂದಿದೆ ಅಂದರೆ ನೀನು ಚಿಂತಿಸುವುದು ಬೇಡ. ಪ್ರಕಟಣೆ ಮೂರು ಹತ್ತನೇ ವಚನದಲ್ಲಿ ನಾವು ನೋಡ್ತೇವೆ, ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು ಎನ್ನುವಂತಹ ವಾಗ್ದಾನದ ವಾಕ್ಯವನ್ನ ದೇವರು ಅಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹೌದು, ನಿನ್ನ ಜೀವಿತದಲ್ಲಿ ಶೋಧನೆ ಬಂದಿದೆ, ಕಷ್ಟ ಬಂದಿದೆ ಅಂದರೆ ಅದನ್ನ ತಪ್ಪಿಸುತ್ತೇನೆ ಎನ್ನುವಂತಹ ಮಾತನ್ನ ದೇವರು ಇಲ್ಲಿ ಅಭಯವಚನವನ್ನ ಕೊಡ್ತಾ ಇದ್ದಾರೆ. ಆದುದರಿಂದ ಚಿಂತೆ ಮಾಡುವುದು ಬೇಡ ಪ್ರಿಯರೇ. ಮೊದಲನೇ ಕೊರಿಂಥ್ಯ ಹತ್ತನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಾವು ನೋಡ್ತೇವೆ, ಅಲ್ಲಿ ದೇವರು ಈ ರೀತಿ ಹೇಳ್ತಾ ಇದ್ದಾರೆ, ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವೆನು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿನ್ನ ಜೀವಿತದಲ್ಲಿ ಇವತ್ತು ಶೋಧನೆ ಉಂಟಾಗಿದೆ, ನಿನ್ನ ಜೀವಿತದಲ್ಲಿ ಇವತ್ತು ಕಷ್ಟ ಸಂಕಟಗಳು ಉಂಟಾಗಿವೆ ಅಂದರೆ ಅದನ್ನು ತಪ್ಪಿಸಿಕೊಳ್ಳಲಿಕ್ಕೆ ಮಾರ್ಗವನ್ನು ದೇವರು ಸಿದ್ಧಪಡಿಸುತ್ತಾರೆ. ಆದುದರಿಂದ ನೀನು ಮಾಡಬೇಕಾಗಿರುವ ಕಾರ್ಯ ಇಷ್ಟೇ, ನೀನು ಕಣ್ಣೀರಿನಿಂದ ಕರ್ತನ ಸನ್ನಿಧಾನಕ್ಕೆ ಬಂದು ನಿನಗಿರುವ ಚಿಂತೆ ದುಃಖ ಎಲ್ಲವನ್ನ ಕರ್ತನ ಮುಂದೆ ಹೊಯ್ದು ಬಿಡು. ಕರ್ತನು ಖಂಡಿತವಾಗಿಯೂ ಆ ಒಂದು ಶೋಧನೆಯಿಂದ, ಆ ಒಂದು ಕಷ್ಟದಿಂದ ನಿನ್ನನ್ನು ಬಿಡುಗಡೆಗೊಳಿಸಿ ನಿನಗೆ ಸಂತೋಷವನ್ನು ಕೊಡ್ತಾರೆ. ನಿನ್ನ ದುಃಖದ ದಿನಗಳು ಹೋಗಿ ನಿನಗೆ ಆನಂದ ಬರುತ್ತದೆ, ನಿನ್ನ ಕಣ್ಣೀರು ಹೋಗಿ ಆನಂದ ಬಾಷ್ಪ ಉಂಟಾಗುತ್ತದೆ. ಆದುದರಿಂದ ಚಿಂತೆ ಮಾಡುವುದು ಬೇಡ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕಾಗಿ ವಂದಿಸ್ತೇನೆ ಸ್ವಾಮಿ. ಅಪ್ಪ, ಭಕ್ತರನ್ನ ಕಷ್ಟದಿಂದ ಬಿಡಿಸುತ್ತೀರಿ ಎನ್ನುವಂಥ ವಾಕ್ಯ ಕೊಟ್ಟಿದ್ದೀರಿ ಸ್ವಾಮಿ. ದುರ್ಮಾರ್ಗಿಗಳನ್ನ ಶಿಕ್ಷಾನುಭವದಲ್ಲಿ ಇಡುತ್ತೇನೆ ಅನ್ನುವಂಥ ವಾಕ್ಯವನ್ನು ಕೂಡ ತೋರಿಸಿದ್ದೀರಿ ಸ್ವಾಮಿ. ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಅಪ್ಪ, ಇದರಲ್ಲಿ ಅನೇಕರು ನಿನ್ನ ಮಕ್ಕಳಾಗಿದ್ದಾರೆ ಸ್ವಾಮಿ. ಇವರು ಸನ್ಮಾರ್ಗದಲ್ಲಿ ನಡೆಯುವಂಥವರಾಗಿದ್ದಾರೆ ದೇವ. ಇವರು ಭಕ್ತರಾಗಿ ಜೀವಿಸ್ತಾ ಇದ್ದಾರೆ ಸ್ವಾಮಿ. ಆದಾಗ್ಯೂ ಇವರ ಜೀವಿತದಲ್ಲಿ ಕಷ್ಟ ಸಂಕಟಗಳು ಉಂಟಾಗಿವೆ ಸ್ವಾಮಿ. ನೀನೇ ಇವರನ್ನು ನೋಡು, ನೀನೇ ಇವರನ್ನ ಕನಿಕರಿಸು, ಇವರ ಕಣ್ಣೀರನ್ನ ಒರೆಸಿ ಬಿಡು ಸ್ವಾಮಿ. ನಾನು ಶೋಧನೆಗಳಿಂದ ತಪ್ಪಿಸುವೆನು ಎನ್ನುವಂತಹ ವಾಗ್ದಾನದ ವಾಕ್ಯವನ್ನು ಕೊಟ್ಟಿದ್ದೀರಿ ಅಲ್ಲ ದೇವ, ಆ ವಾಕ್ಯವನ್ನು ಇವರ ಜೀವಿತದಲ್ಲಿ ನೆರವೇರಿಸು ಸ್ವಾಮಿ. ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುತ್ತೇನೆ ಎಂಬುದಾಗಿ ಹೇಳಿದ್ದೀರಲ್ಲ ಸ್ವಾಮಿ. ಇವರಿಗಾಗಿ ಒಂದು ಮಾರ್ಗವನ್ನು ತೆರೆ ಕರ್ತನೆ, ಇವರಿಗಾಗಿ ಮಾರ್ಗವನ್ನು ಸಿದ್ಧಪಡಿಸು. ಇವರ ಕಣ್ಣೀರೆಲ್ಲ ಹೋಗಿ ಸಂತೋಷ ಉಂಟಾಗುವಂತೆ ಕೃಪೆ ಮಾಡು. ಇವರನ್ನ, ಇವರ ಕುಟುಂಬ, ಮಕ್ಕಳೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.